ಕಲಬುರಗಿ ಜಿಲ್ಲೆಯ ಎಸ್ ಪಿ ಅವರ ಕಚೇರಿ ಮುಂದೆ ಒಂದು ಪ್ರತಿಭಟನೆ ಮಾಡಿ ನಾವು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೀವಿ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಕೋಲಿ ಸಮಾಜಕ್ಕೆ ಬೆಂಕಿ ಹತ್ಯದಂತ ಹೇಳಕ್ ಬಂದೀವಿ. ಯಾಕಂದ್ರೆ ಇವತ್ತು ನಿರಂತರವಾದಂತ ಅನ್ಯಾಯ ನಮ್ಮ ಜನಾಂಗಕ್ಕೆ, ನಮ್ಮ ಸಮಾಜ ಮ್ಯಾಗ ಆಗ್ಲಕತ್ತದ. ಇವತ್ತೇನು ಶಾಬಾದ್ ತಾಲೂಕಿನ ಚಿತ್ತಾಪುರ ಕ್ಷೇತ್ರದ ಮುತ್ಗಾ ಗ್ರಾಮ ಇದೆ, ಆ ಗ್ರಾಮದಲ್ಲಿ ನಮ್ಮ ಕುಲಗುರು ನಿಶರಣ ಅಂಬಿಗರ ಚೌಡಯ್ಯನವರ ಒಂದು ಮೂರ್ತಿಯನ್ನ ಭಗ್ನ ಮಾಡಿದಾರೆ ಕಿಡಿಗೇಡಿಗಳು. ಇವತ್ತು ಕತ್ತಲೆಯಲ್ಲಿ ಹೋಗಿ ಕೈ ಕಡ್ದಾರ, ಕತ್ತಲೆಯಲ್ಲಿ ಹೋಗಿ ಕೈ ಕಡಿದು ಮುಖಕ್ಕೆ ಏನೋ ಒಂದು ಎರಚಿ ಇವತ್ತು ಬಹಳ ಒಂದು ದುಸ್ಸಾಹಸ ಇದು. ಇವತ್ತು ಕತ್ತಲೆಯಲ್ಲೇ ಬರುವಂತ ಕಿಡಿಗೇಡಿಗಳು ಇಂಥ ಕೃತ್ಯ ಮಾಡಿದ್ದಾರೆ. ಅವರಿಗೆ ಇವತ್ತು ನಾವು ಶೀಘ್ರವಾಗಿ ಬಂಧಿಸ್ಬೇಕಂತ ತಿಳ್ಕೊಂಡು ಸರ್ಕಾರ ಇವತ್ತು ನಮ್ಮ ಪೊಲೀಸ್ ಇಲಾಖೆಯ ಕಚೇರಿ, ಎಸ್ ಪಿ ಕಚೇರಿ ಮುಂದೆ ನಾವು ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೇವೆ. ಇವತ್ತು ಆ ಒಂದು ಏನು ಕಿಡಿಗೇಡಿಗಳಿದ್ದಾರೆ, ಇವತ್ತು ಅವರಿಗೆ ತಕ್ಷಣವಾಗಿ ಬಂಧಿಸಬೇಕು. ಇವತ್ತು ಅವ್ರ ಜೊತೆ ಯಾರ್ಯಾರಿದ್ದಾರೆ, ಅವರಿಗೆ ಯಾರ್ಯಾರು ಪಿತೂರಿ ಮಾಡಿದ್ದಾರೆ, ಅವ್ರ ಜೊ ಹಿಂದ್ಗಡೆ ಯಾರ್ಯಾರಿದ್ದಾರೆ ಅವರನ್ನು ಕೂಡ ಇವತ್ತು ಆ ಒಂದು ಪ್ರಕರಣದಲ್ಲಿ ತನಿಖೆ ಮಾಡಿ ಅವ್ರಿಗೆ ಕೂಡ ಜೈಲಿಗೆ ಕಳಿಸುವಂತ ಒಂದು ಕೆಲಸ ಇವತ್ತು ಪೊಲೀಸ್ ಇಲಾಖೆ ಮಾಡ್ಬೇಕಂತ ತಿಳ್ಕೊಂಡು ನಾವೆಲ್ಲರೂ ಒತ್ತಾಯ ಮಾಡೋ ಸಲುವಾಗಿ ಇವತ್ತು ಕಲಬುರಗಿ ಎಸ್ ಪಿ ಕಚೇರಿ ಇವತ್ತು ಜಗತ್ ವೃತ್ತದಿಂದ ಇಲ್ಲಿವರೆಗೆ ಬಂದು ನಾವು ಮನವಿಯನ್ನ ಕೊಡ್ಲಿಕ್ಕೆ ಬಂದಿದ್ದೀವಿ. ಮಾನ್ಯರೇ, ಅವರನ್ನ ಈ ಕೂಡಲೇ ಬಂಧಿಸ್ಬೇಕು. ಇವತ್ತು ನಮ್ಮ ಏನು ಕುಲಗುರು ನಿಶರಣ ಅಂಬಿಗರ ಚೌಡಯ್ಯನವರಿಗೆ ಅನ್ಯಾಯ ಮಾಡಿದಾರ, ನಮ್ಮೆಲ್ಲರ ಒತ್ತಾಯ ಏನಪ್ಪಾ ಅಂದ್ರ ಅವರಿಗೆ ಬಂಧಿಸಿ ಇವತ್ತು ಅವನಿಗೆ ಕೋರ್ಟಿಗೆ ಒಯ್ಬೇಕಾದ್ರೆ ಇವತ್ತು ಅವನಿಗೆ ಅರಬತ್ತಲೆ ಮಾಡಿ, ಸಾರ್ವಜನಿಕವಾಗಿ ಅರಬತ್ತಲೆ ಮಾಡಿ ಅವನಿಗೆ ಕೋರ್ಟಿಗೆ ಒಯ್ಬೇಕು. ಇವತ್ತು ನಮ್ಮ ಏನು ಅಂಬಿಗರ ಚೌಡಯ್ಯನವರ ಒಂದು ಆ ಮೂರ್ತಿಗಳಿವೆ, ಪುತ್ಥಳಿಗಳಿವೆ, ಅದಲ್ಲದೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ, ಇವತ್ತು ಬಸವಣ್ಣನವರ ಒಂದು ಏನು ಮೂರ್ತಿಗಳಿದ್ದಾವೆ ಎಲ್ಲೆಲ್ಲಿ, ಅಲ್ಲೆಲ್ಲವೂ ಕೂಡ ಸಿ ಸಿ ಕ್ಯಾಮ್ರಾ ಕೂಡಿಸುವ ವ್ಯವಸ್ಥೆ ಇವತ್ತು ಸರ್ಕಾರ ಮಾಡಿ ಇವತ್ತು ಎಲ್ಲಾ ಶರಣರಿಗೆ ರಕ್ಷಣೆ ನೀಡುವ ಕೆಲಸ ಇವತ್ತು ಸರ್ಕಾರ ಮಾಡ್ಬೇಕಂತ ನಾವು ಸರ್ಕಾರ ಮೇಲೆ ಕೂಡ ಒತ್ತಡವನ್ನ ಹೇರ್ತಾ ಇದ್ದೇವೆ. ಅದಲ್ಲದೆ ಇವತ್ತು ಏನ್ ನಮ್ಮ ಈ ಒಂದು ಹೋರಾಟ, ಇವತ್ತು ನಾವಿಲ್ಲಿ ಬಂದಂತವ್ರು ಎಲ್ಲರೂ ಇವತ್ತ ನಮ್ಗೆಲ್ಲ ಮುಖಂಡರು, ಎಲ್ಲ ಸಂಘಟನೆಗಳ ಅಧ್ಯಕ್ಷರುಗಳು ಇಲ್ಲಿ ಬಹಳಷ್ಟು ಜನ ಭಾಗವಹಿಸಿದ್ವಿ. ಇವತ್ತು ಕೋಲಿ ಸಮಾಜದಲ್ಲಿರುವಂತಹ ಸಂಘಟನೆಗಳು, ಇವತ್ತು ತಳವಾರ ಸಮಾಜದಲ್ಲಿರುವಂತಹ ಸಂಘಟನೆಗಳು, ಇವತ್ತು ತಳವಾರ ಸಮಾಜದ ಸಂಘಟನೆಯವರು ಕೂಡ ನಮ್ಮ ಜೊತೆಯಲ್ಲಿ ಇವತ್ತು ಇಲ್ಲಿ ಬಂದಿದ್ದಾರೆ. ಇವತ್ತು ಈ ಒಂದು ಅನ್ಯಾಯವನ್ನ ಖಂಡಿಸಲಿಕ್ಕೆ ನಾವೆಲ್ಲರೂ ಇಲ್ಲಿ ಬಂದಿದ್ದೀವಿ. ಇವತ್ತು ಏನು ಈ ಕೂಡಲೇ ಆ ಒಂದು ಕಿಡಿಗೇಡಿಗಳಿಗೆ ಏನಪ್ಪಾ ಅಂದ್ರೆ ಇವತ್ತು ನಮ್ಮ ಶರಣರಿಗೆ ಏನು ಕತ್ತಲಲ್ಲಿ ಹೋಗ್ತಾ ಇದ್ದಾರೆ ಕೆಲವು ಜನ, ಈ ರಾಜ್ಯದಲ್ಲಿ ಅಶಾಂತಿ ಉಂಟು ಮಾಡುವಂತ ಸಂದರ್ಭ ಇವತ್ತು ಈ ರಾಜ್ಯದಲ್ಲಿ ಕೆಲವು ಸಚಿವರು ಮಾಡ್ತಾ ಇದ್ದಾರೆ. ಕೆಲವು ಸಚಿವರು ಹಿಂದಿನ ಮಗ್ಗಲ ಎತ್ತು ಕಟ್ಟುವ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಯಾದಗಿರಿಯಲ್ಲಿ ನಮ್ಮ ನಿಶರಣ ಅಂಬಿಗರ ಚೌಡಯ್ಯನವರಿಗೆ ಅವಹೇಳನವಾಗಿ ಮಾತನಾಡಿದ್ದಾರೆ. ಅದರ ಹಿಂದೆ ಆ ಒಂದು ಸಮಾಜದ ಸಚಿವರಿದ್ದಾರೆ.
ಯಾದಗಿರಿಯಲ್ಲಿ ಏನು ಮಾತಾಡಿದ್ರು, ನಿಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ. ಅವರ ಹಿಂದೆ ಅವರ ಸಚಿವರ ಕುಮ್ಮಕ್ಕಿದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಇದು ಸಾಧ್ಯವಿಲ್ಲ. ನೀವು ಕೋಲಿ ಸಮಾಜಕ್ಕೆ ಹತ್ತಿಡ್ತೀರಂದ್ರೆ ಅದು ಎಂದೂ ಸಾಧ್ಯ ಇಲ್ಲ. ಕೋಲಿ ಸಮಾಜ ಯಾವತ್ತೂ ಕೂಡ ಕೈ ಕಟ್ಕೊಂಡು ಕೂಡೋದಲ್ಲ. ಯಾರಿಗಾದರೂ ಅನ್ಯಾಯ ಆದ್ರೆ ಮೊದಲು ಹೋಗಿ ನಿಂತು, ಪೊಲೀಸರಿಗಿಂತ ಮೊದಲು ನಿಂತು ಕೆಲಸ ಮಾಡುವಂಥ ಸಮಾಜ ಇವತ್ತು ಪೊಲೀ ಕೋಲಿ ಸಮಾಜ. ಈ ರಾಜ್ಯದಲ್ಲಿ, ದೇಶದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಕೂಡ ಇವತ್ತು ಪೊಲೀಸ್ ಇಲಾಖೆ ಏನು ಇವತ್ತು ಕೆಲಸ ಇದೆ, ಆ ಕೆಲಸ ಮಾಡಿದಂಥವ್ರು ಯಾರಪ್ಪ ಅಂದ್ರೆ ಕೋಲಿ ಸಮಾಜ. ಇವತ್ತು ಜಮಾದಾರ್ ಅಂತಿದೆ, ಇವತ್ತು ಪೊಲೀಸ್ ಠಾಣೆಯಲ್ಲಿ ಜಮಾದಾರ್ ಅಂತ ಒಂದು ಹುದ್ದೆ ಇದೆ. ಇವತ್ತು ತಳವಾರ್, ವಾಲಿಕರ್, ಹವಾಲ್ದಾರ್ ಇವೆಲ್ಲ ಹುದ್ದೆ, ಇವತ್ತು ನಾಟಿಕರ್, ಪ್ರತಿಯೊಂದು ಇವತ್ತು ಊರಿಗೆ ಗಸ್ತು ತಿರುಗುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಊರಿನಲ್ಲಿರುವಂತಹ ಏನು ಗೌಡ್ರಿದ್ರು, ಕುಲಕರ್ಣಿ ಅವರೆಲ್ಲರೂ ಏನು ರಾಜ ಮಹಾರಾಜ ಇದ್ರು, ಅವ್ರ ಕೈಯಲ್ಲಿ ಇವತ್ತು ಕೆಲಸ ಮಾಡಿದ್ದಾರೆ. ಈ ದೇಶದಲ್ಲಿ ಒಂದು ಕೊಡುಗೆ ಕೊಟ್ಟಿದ್ದೀವಿ ನಾವು. ಹಿಂದಿನ ಇತಿಹಾಸ ತೆಗೆದು ನೋಡ್ರಿ, ಎಲ್ಲಿಯಾದ್ರೂ ಒಂದು ಅನಾಹುತವಾಗಿ ಯಾರಾದ್ರೂ ಸತ್ರು ಅಂದ್ರೆ ಅಲ್ಲಿ ರಾತ್ರಿ ಬೆಳಗನ ಅವರಿಗೆ
ಧಿಕ್ಕಾರ ಧಿಕ್ಕಾರ.
ಮನೆ ಪತ್ರ ಕೊಡಲು ಎಸ್ ಪಿ ಆಫೀಸ್ ಒಳಗೆ ಬಿಡದ ಪೊಲೀಸರಿಗೆ, ಮನೆ ಪತ್ರ ಕೊಡಲು ಎಸ್ ಪಿ ಆಫೀಸ್ ಒಳಗೆ ಬಿಡದ ಪೊಲೀಸರಿಗೆ, ಮನೆ ಪತ್ರ ಕೊಡಲು ಎಸ್ ಪಿ ಆಫೀಸ್ ಒಳಗಡೆ ಬಿಡದ ಪೊಲೀಸರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿದ ಕಿಡಿಗಾಡಿಗಳಿಗೆ,
ಕೂಡಲೇ ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿದ ಕಿಡಿಗಾಡಿಗಳಿಗೆ, ಮನೆ ಪತ್ರ ಕೊಡಲು ಎಸ್ ಪಿ ಕಚೇರಿ ಒಳಗೆ ಬಿಡದ ಪೊಲೀಸರಿಗೆ, ಮನೆ ಪತ್ರ ಕೊಡಲು ಎಸ್ ಪಿ ಕಚೇರಿ ಒಳಗೆ ಬಿಡದ ಪೊಲೀಸರಿಗೆ, ಮನೆ ಪತ್ರ ಕೊಡಲು ಎಸ್ ಪಿ ಕಚೇರಿ ಒಳಗೆ ಬಿಡದ ಪೊಲೀಸರಿಗೆ ಬೇಕೇ ಬೇಕು, ಬೇಕೇ.